ಜೈ ಶ್ರೀ ಶಾರದಾಂಬ. ಹರ ಹರ ಶಂಕರ ಶಿವ ಶಿವ ಶಂಕರ. ಜೈ ಶ್ರೀ ಶಂಕರ. ಶೃಂಗೇರಿಗೆ ಬಂದಾಗಲೆಲ್ಲ ನೆನಪಾಗೋದು ನನಗೆ ಮೊದಲು ಶಂಕರಾಚಾರ್ಯರದ್ದು. ಮೊದಲು ಹೋಗೋದೇ ನಾನು ಶಂಕರಾಚಾರ್ಯರ ಗುಡಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು, ಆಮೇಲೆ ಶಾರದಾಂಬನ ದೇವರ ದರ್ಶನ ಮಾಡಿಕೊಂಡು ಆಮೇಲೆ ಇಲ್ಲಿ ಬರ್ತೀನಿ. ಇಲ್ಲಿ ದುರ್ಗಾದೇವರು, ಹಾಗೆ ವಿದ್ಯಾಶಂಕರ, ಹಾಗೆ ಶ್ರೀ ಗಣೇಶರು, ಇಷ್ಟು ದೇವರ ದರ್ಶನ ಮಾಡಿಕೊಂಡು ಆಮೇಲೆ ಜಪ, ಶಿವಮಂತ್ರ, ದೇವಿ ಪಾರಾಯಣ ಮಾಡಲಿಕ್ಕೆ ಶುರು ಮಾಡ್ಕೊತೀನಿ. ವೀಕ್ಷಕರೇ, ಇವತ್ತು ಮಧ್ಯಾಹ್ನ ಅಂದರೆ ನಾನು ಶೃಂಗೇರಿ ಬಂದುಬಿಟ್ಟಿದ್ದೀನಿ. ಶೃಂಗೇರಿ ಬಂದು ಹೊಳೆಯಲ್ಲಿ ಸ್ನಾನ ಎಲ್ಲ ಮಾಡಿಕೊಂಡು ತುಂಬ ಆನಂದ ಆಯಿತು ಹೊಳೆಯಲ್ಲಿ ಸ್ನಾನ ಮಾಡಿದಾಗ. ಯಾಕೆ ಆನಂದ ಆಯಿತು ಅಂದರೆ, ತುಂಬ ಜನ ತಪಸ್ವಿಗಳು ಸ್ನಾನ ಮಾಡಿದಂಥ ಜಾಗ, ಹಾಗೆ ಹೊಳೆ ನೀರಲ್ಲಿ ಮುಳುಗಿ ತಪಸ್ಸನ್ನು ಮಾಡಿದಂತಹ ಜಾಗ, ನೀರು ಎಷ್ಟು ತಂಪಾದ ನೀರು ಅಂದರೆ ಕುಕ್ಕೆ ಸುಬ್ರಹ್ಮಣ್ಯದ ಥರ ನೀರಿತ್ತು ಇಲ್ಲಿ ಕೂಡ, ಅಷ್ಟು ತಂಪಾಗಿತ್ತು. ಸ್ನಾನ ಮಾಡಿದ ತಕ್ಷಣ ಎಷ್ಟು ಆನಂದ ಆಯಿತು ಅಂದರೆ ಎಲ್ಲ ಕರ್ಮಗಳೆಲ್ಲ ಕಳೆದು ಹೋಗ್ಬಿಡ್ತು. ಅಂದರೆ ಆ ದಿನದಲ್ಲಿ ಕರ್ಮ ಮಾಡಿರ್ತೀವಲ್ಲ, ಬಸ್ ಮೇಲೆ ಬಂದಿರ್ತೀವಿ, ಎಷ್ಟೋ ಜನರ ಹತ್ರ ಮಾತಾಡಿರ್ತೀವಿ, ಅದೆಲ್ಲ ಕರ್ಮಗಳು. ತುಂಬ ಆನಂದ ಆಯಿತು. ಮೊದಲಿನ ದಿನಗಳಲ್ಲೂ ಹಾಗೆ ಸಿದ್ಧಿ ಸಾಧಕರೆಲ್ಲ ಹೊಳೆಯಲ್ಲಿ ಸ್ನಾನ ಮಾಡಿಕೊಂಡೇ ದೇವರ ದರ್ಶನ ಮಾಡ್ತಾ ಇರೋದು, ತಪಸ್ಸು ಮಾಡ್ಕೊಂಡಿರೋದು, ಜಪ ಮಾಡ್ತಾ ಇರೋದು, ಸಿದ್ಧಿ ಮಾಡಿರೋದು ಎಲ್ಲ. ಈಗ ಈಗ ರೂಮ್ಗಳು ಅದು ಇದು ವ್ಯವಸ್ಥೆ, ಸರಿಯಾದ ನೀರು ಇಲ್ಲ, ಸರಿಯಾದ ರುಚಿಯಾದ ನೀರು ಇಲ್ಲ, ಎಲ್ಲ ನಲ್ಲಿಯಲ್ಲಿ ಬರ್ತವೆ, ಫಿಲ್ಟ್ರ್ ವಾಟ್ರು, ಆ ವಾಟ್ರು ಈ ವಾಟ್ರ್ ಅಂತಾರೆ. ಆ ಕಬ್ಬಿಣದ ತುಕ್ಕಿ ಹಿಡಿದು ವಾಸನೆ ಬರ್ತದೆ ಗೊತ್ತಾ ನಿಮಗೆ ಆ ಫಿಲ್ಟ್ರ್ ವಾಟ್ರೆಲ್ಲ ಕುಡಿದ್ರೆ. ಅದೇ ನದಿಯಲ್ಲಿ ಹರಿದು ಬಿರ್ತಿರೋ ನೀರು ಕುಡಿದ್ರೆ ಮಣ್ಣಿನ ವಾಸನೆ ಬರ್ತದೆ, ಮಣ್ಣಿನಿಂದನೇ ಬರೋದು ನೀರು, ಆ ನೀರೇ ಕುಡಿಬೇಕು ನಾವು, ಅರ್ಥ ಆಯ್ತಾ? ಮಣ್ಣಿಲ್ಲದೆ ಇಲ್ಲಿ ಯಾವುದೂ ಇಲ್ಲ, ಅದು ನಮಗೆಲ್ಲ ಗೊತ್ತಿರಬೇಕು. ಮಣ್ಣಿನಿಂದಲೂ ಅದನ್ನು ಮರಿಬಾರ್ದು. ಮಣ್ಣು, ನೀರು ಇದಕ್ಕೆಲ್ಲ ಭಯನೂ ಪಡಬಾರ್ದು, ಇದನ್ನು ಮರಿಲೂಬಾರ್ದು ವೀಕ್ಷಕರೇ. ಹಾಗೆ ನೋಡಿ ಇಲ್ಲಿ ಪಕ್ಷಿಗಳು ಎಷ್ಟಿದೆ ಅಂತ. ಎಲ್ಲ ದೇವಸ್ಥಾನಗಳು ನಾವು ಕಾಣಲಿಕ್ಕಾಗಲ್ಲ, ಎಲ್ಲ ದೇವಸ್ಥಾನಗಳಲ್ಲಿ ನಾವು ಇಷ್ಟು ಪಕ್ಷಿಗಳನ್ನು ಕಾಣಲಿಕ್ಕಾಗಲ್ಲ. ಆದರೆ ಶೃಂಗೇರಿಗೆ ಬಂದಾಗ ಸಿಗುವ ಆನಂದ ಇದೆಯಲ್ಲ, ಅದು ನಾನು ಮಾತಲ್ಲೇ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಇಲ್ಲಿ ಬಂದಿನೇ ಅನುಭವಿಸಿ ಆ ನೆಮ್ಮದಿನ, ಆ ಆನಂದವನ್ನು ಸವಿದು ಹೋಗಬೇಕು. ಯಾಕಂದರೆ ಇಲ್ಲಿ ಬಂದಾಗಲೆಲ್ಲ ನನಗೆ ಎಷ್ಟು ದಿನ ಆದರೂ ಹೋಗ್ಲಿಕ್ಕೆ ಮನಸ್ಸಾಗಲ್ಲ. ಯಾಕೆ ಅಂದರೆ ನಾನೊಂದು 15 ವರ್ಷದ ಹಿಂದೆ ಬಂದಾಗ ನಾನೊಂದು ಹರಕೆನ ಕೇಳ್ಕೊಂಡಿದ್ದೆ. ಏನಂದರೆ, ನನಗೆ ಒಂದು ಒಳ್ಳೆಯ ಜಾಬ್ ಆಗಬೇಕು, ನಾನು ಅದರದ್ದು ತುಂಬ ದುಡ್ಡು ಕಾಸು ಸಂಪಾದನೆ ಮಾಡಬೇಕಂತೆಲ್ಲ. ನನಗೆ ಸ್ವಲ್ಪ ದಿನದಲ್ಲೇ ಜಾಬ್ ಕೂಡ ಆಯಿತು, ಹಾಗೆ ದುಡ್ಡು ಕಾಸು ಕೂಡ ಸಂಪಾದನೆ ಮಾಡಿದ್ದೆ. ಹಾಗೆ ಮುಂದಿನ ದಿನದಲ್ಲಿ ನಾನು ಸೇವೆ ಮಾಡಿಕೊಡ್ತೀನಿ ಅಂತ ಹೇಳ್ಕೊಂಡಿದ್ದೆ. ಆದರೆ ನನಗೆ ಜಾಬ್ ಆದಾಗ ದುಡ್ಡಾದರೂ ನನಗೆ ಸೇವೆ ಮಾಡಲಿಕ್ಕೆ ನೆನಪು ಬಂದಿರಲಿಲ್ಲ, ಅರ್ಥ ಆಯ್ತಾ?
ಆಮೇಲೆ ನೋಡಿ, ಈಗ ನನಗೆ ಸೇವೆ, ದೇವ್ರ ಸೇವೆ ಮಾಡದೇ ಇದ್ದರೆ ಬೇರೆ ದಾರಿನೇ ಇಲ್ಲ ಅನ್ನೋವರೆಗೆ ನಾನು ಬಂದಿದ್ದೀನಿ. ಶಾರದಾಂಬ ದೇವರ ಸೇವೆ ಇದು ಸಾಮಾನ್ಯ ಒಂದು 4, 5, 6 ಸಾರಿ ಬಂದೆ ಅಂತ ಅನ್ಸುತ್ತೆ. 6 ಸಾರಿ ಇರ್ಬೋದು, ಲೆಕ್ಕ ಇಟ್ಟಿಲ್ಲ ಎಷ್ಟು ಸಾರಿ ಅಂತ. ಚಿಕ್ಕವಲ್ಲಿದ್ದಾಗಲೆಲ್ಲ ತಂದೆ ತಾಯಿ ಎಲ್ಲ ಕರ್ಕೊಂಡ್ಬರ್ತಾಯಿದ್ರು, ಆಗಲೂ ಬಂದಿದ್ದೀನಿ. ಸರಿಯಾದ ಸೇವೆ, ಪಾರಾಯಣ, ಜಪ, ಸರಿಯಾದ ದೇವರ ದರ್ಶನ ಎಲ್ಲ ಮಾಡಿದ್ದು 2 ಸಾರಿ. ಈಗ ಒಂದು ಸಾರಿ, ಇದಕ್ಕೂ ಮೊದಲು ಒಂದು ಸಾರಿ ಬಂದಿದ್ದೆ. ಬಂದು ಕರೆಕ್ಟಾಗಿ ದರ್ಶನ ಎಲ್ಲ ಮಾಡ್ಕೊಂಡು ಜಪ ಪಾರಾಯಣ ಎಲ್ಲ ಮಾಡ್ಕೊಂಡು ಹೋಗಿದ್ದೀನಿ. ಯಾಕಂದರೆ ನಾವು ಹೇಳ್ಕೊಬಿಡ್ತೀವಿ, ದುಡ್ಡು ಕೊಡ್ತೀವಿ, ಸೇವೆ ಮಾಡ್ತೀವಿ ಅಂತ. ದೇವರಿಗೆ ಸೇವೆ ಮುಖ್ಯ, ದುಡ್ಡು ಮುಖ್ಯ ಅಲ್ಲ. ಸೇವೆ ಸರಿಯಾಗಿ ಮಾಡಿದ್ರೆ, ಅದನ್ನು ಸರಿಯಾದ ಕ್ರಮದಲ್ಲಿ ಮಾಡಿದ್ರೆ ಫಲ ಸಿಕ್ಕೇ ಸಿಗ್ತದೆ. ದೇವ್ರ ಸೇವೆ ಯಾವ ರೀತಿ ಮಾಡಿಕೊಂಡು ಫಲ ಪಡಿಬೇಕು, ಅದರಿಂದ ಆಶೀರ್ವಾದ ಪಡಿಬೇಕು ಅನ್ನೋದನ್ನು ನಾನು ಪ್ರತಿಯೊಂದು ವೀಡಿಯೋದನ್ನು ನಾನು ಹೇಳ್ತಾನೆ ಬಂದಿದ್ದೀನಿ ಅಲ್ವಾ. ಹಾಗೆ ಮಾಡಿಕೊಂಡ್ರೆ ಆಯಿತು. ಹಾಗೆ ವೀಕ್ಷಕರೇ, ಶೃಂಗೇರಿಗೆ 3 ತಿಂಗಳಿಗೊಮ್ಮೆ ಆದರೂ ಬಂದು ದೇವರ ಆಶೀರ್ವಾದ ತಗೊಂಡು ಹೋಗಿ. ಯಾಕಂದರೆ ಇಲ್ಲಿ ಶಂಕರಾಚಾರ್ಯರು ಮೊದಲು ನೆಲೆ ಹೂಡಿದ್ದೇ ಇಲ್ಲಿ, ಮೊದಲು ಪೀಠ ಸ್ಥಾಪನೆ ಮಾಡಿದ್ದೇ ಇಲ್ಲಿ ಅಂತ ನನಗೆ ಸೂಚನೆ. ಹಾಗೆ ಪುಸ್ತಕದಲ್ಲೆಲ್ಲ ಓದಿದಾಗ ಇಲ್ಲಿ ಅಂತಲೇ ಬರೆದಿತ್ತು, ಅದು ಒಂದು ಹೌದು. ಮತ್ತು ಅದಕ್ಕಿಂತ ಜಾಸ್ತಿ ಹೇಳಬೇಕಂದ್ರೆ ಇಲ್ಲಿ ಶಂಕರಾಚಾರ್ಯರ ತಪಸ್ಸಿನ ಶಕ್ತಿ, ಜಾಸ್ತಿ ದಿನ ತಪಸ್ಸು ಮಾಡಿದ್ದು ಇಲ್ಲೇ ಅವರು. ಇಲ್ಲಿ ಅವರ ತಪಸ್ಸಿನ ಶಕ್ತಿ ತುಂಬಾ ಇದೆ. ಯಾಕಂದರೆ ಇಲ್ಲಿ ಬಂದ ತಕ್ಷಣ ಪಾಸಿಟಿವ್ ತುಂಬಾ ಚೆನ್ನಾಗಿ ಕ್ರಿಯೇಟ್ ಆಗಿದೆ, ಪಾಸಿಟಿವ್ ಕ್ರಿಯೇಟ್ ಆಗುತ್ತೆ ಮನಸ್ಸಲ್ಲಿ. ಪಾಸಿಟಿವ್ ಶಕ್ತಿ ಇಲ್ಲಿ ಬಂದ ಕೂಡಲೇ ನಮ್ಮನ್ನು ಕ್ಯಾಚ್ ಮಾಡುತ್ತೆ. ಹಾಗೆ ನಮ್ಮ ಮನಸ್ಸನ್ನು ಎಷ್ಟೇ ಸಿಟ್ಟಿಂದ ಬಂದ್ರೂ ಇಲ್ಲಿ ಸಮಾಧಾನ ಆಗಿಬಿಡುತ್ತೆ ಒಂದೇ ಸಾರಿ. ಕುಕ್ಕೆ ಸುಬ್ರಹ್ಮಣ್ಯ ಹೋದಾಗ ಹೇಗೆ ಆಗುತ್ತೆ, ಅದೇ ಅದಕ್ಕಿಂತ ಅದರ ಲೆವೆಲಲ್ಲೇ ಜಾಸ್ತಿ ಕಡಿಮೆ ಅಂತ ಅಳೀಲಿಕ್ಕಾಗಲ್ಲ ದೇವರ ಶಕ್ತಿಯನ್ನು. ಕುಕ್ಕೆ ಸುಬ್ರಹ್ಮಣ್ಯದಲ್ಲೂ ಅದೇ ಥರ, ಇಲ್ಲೂ ಅದೇ ಥರ. ಹಾಗೆ ಇನ್ನು ಧರ್ಮಸ್ಥಳದಲ್ಲೂ ಕೂಡ ಹಾಗೇನೆ ಅದೇ ಥರ ಪಾಸಿಟಿವ್ ಎನರ್ಜಿ ಇದೆ. ನಮ್ಮ ಕರ್ನಾಟಕದಲ್ಲಿ ಸಾಮಾನ್ಯ ಶಕ್ತಿಪೀಠಗಳನ್ನು ಯಾವುದೂ ಬಿಡೋಕ್ಕಾಗಲ್ಲ, ಎಲ್ಲ ಕಡೆ ಶಕ್ತಿ ಇದೆ ವೀಕ್ಷಕರೇ. ಒಂದೊಂದು ರೀತಿಯಲ್ಲಿ ಒಂದೊಂದು ಸ್ಥಳದಲ್ಲಿ ಒಂದೊಂದು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಶಕ್ತಿ ಇರ್ತದೆ. ಆದರೆ ಹೆಚ್ಚು ಕಡಿಮೆ ನಾನು ಅಳೆಯುತ್ತಿಲ್ಲ, ಅಳೆಯೋದಿಲ್ಲ. ಯಾಕಂದರೆ ನನಗೆ ಅಳೆಯೋಕ್ಕೆ ಇಷ್ಟ ಇಲ್ಲ. ದೇವರ ಶಕ್ತಿಯನ್ನು ಅಳೀಲಿಕ್ಕೆ ಸಾಧ್ಯನೂ ಇಲ್ಲ. ಅದು ದುಡ್ಡಿನಿಂದನೇ ಆಗಿರಲಿ, ಮನುಷ್ಯನಿಂದನೇ ಆಗಿರಲಿ, ಅಥವಾ ಕೆಲವು ಸಿದ್ಧಿಗಳ ಹತ್ರನೇ ಆಗಿರಲಿ. ಯಾಕಂದರೆ ಅದು ಅಪಾರವಾದ ಶಕ್ತಿ. ಅದು ಪೂರ್ವಜರ ಕಾಲದಿಂದ ತಪಸ್ಸು ಮಾಡ್ತಾ ಜಪ ಮಾಡ್ತಾ ಬಂದಿರುವಂಥದ್ದು. ಈಗ ನಾವೆಲ್ಲಿ ಜಾಸ್ತಿ ಸಮಯ ತಪಸ್ಸು ಮಾಡಲಿಕ್ಕಾಗುತ್ತೆ? ಈಗ ನೋಡಿ, ನಾನು ತಪಸ್ಸು ಜಪ ಮಾಡಿದ್ರಲ್ಲೇ ಒಂದು 10ರಿಂದ 15 ನಿಮಿಷ ಮೊಬೈಲಲ್ಲಿ ವೀಡಿಯೋ ಮಾಡಾಕ್ತೀನಿ. ಯಾರಾದರೂ ಅಂಥ ಸಮಸ್ಯೆ ಅಂದರೆ ಕೆಲವೊಂದು ವೀಡಿಯೋ ಕಾಲಲ್ಲಿ ಮಾತಾಡ್ತೀನಿ, ಆಡಿಯೋ ಕಾಲಲ್ಲಿ ಮಾತಾಡ್ತೀನಿ. ಆದರೆ ಆಗಿನಿಂದ ತಪಸ್ವಿಗಳೆಲ್ಲ ಹಾಗಿರ್ತಾ ಇರಲಿಲ್ಲ. ತಪಸ್ಸು ಜಪ ಕೂತ್ಕೊಂಡ್ರೆ ಅವ್ರು 2-3 ದಿನ ಆದರೂ ಎದ್ದೇಳ್ತಾ ಇರಲಿಲ್ಲ. ಭಕ್ತರು ಬಂದ್ರೂ ಆಶೀರ್ವಾದ ಅವ್ರು ಮೌನವಾಗಿಯೇ ಮಾಡ್ತಾಯಿದ್ರು. ನಾನು ಈಗ ದೇವಸ್ಥಾನದಲ್ಲಿ ಯಾರಾದರೂ ಆಶೀರ್ವಾದ ಮಾಡೋಕ್ಕೆ ಬಂದುಬಿಟ್ರೆ ನಾನು ಮೌನವಾಗಿಯೇ ಮಾತಾಡೋದೆ, ಅವರ ಮೌನವಾಗಿಯೇ ಆಶೀರ್ವಾದ ಮಾಡ್ತೀನಿ, ಅವ್ರ ಹತ್ರ ಮಾತಾಡೋಕ್ಕೆಲ್ಲ ಹೋಗಲ್ಲ.
ಇನ್ನು ನಿಮಗೆಲ್ಲ ಅನಿಸಿರ್ಬೋದು, ಮೆಸೇಜ್ ಮಾಡಿದ್ದೀರಿ, ಫೋನ್ ಕಾಲ್ ಮಾಡಿರ್ತೀರಿ, ನಿಜವಾಗ್ಲೂ ನಾನು ಮಾತಾಡಿಲ್ಲ, ಮಾತಾಡೋಕ್ಕಾಗೋದಿಲ್ಲ ನನಗೆ. ಈಗ ನಾನು ಸಂಚಾರದಲ್ಲಿದ್ದೀನಿ ವೀಕ್ಷಕರ, ನಿಜ ಹೇಳ್ಬೇಕಂದ್ರೆ ಸಂಚಾರದಲ್ಲಿದ್ದಾಗ ನಾನು ಮಾತಾಡೋದು ಕಡಿಮೆ. ಅಂತ ಸಮಸ್ಯೆ ಇದ್ದರೆ ನೀವು ವಾಟ್ಸಪ್ಪಲ್ಲಿ ಬರೆದು ಹಾಕ್ಬೋದು. ಅಂತ ಕಷ್ಟದ ಸಮಸ್ಯೆ ಇದ್ದರೆ ಖಂಡಿತ ನೋಡಿಕೊಂಡು ನಾನು ಫ್ರೀ ಇದ್ದಾಗ ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ, ಮಾಡಲ್ಲ ಅಂತೇನಿಲ್ಲ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತೇನೆ. ಜೈ ಶ್ರೀ ಶಾರದಾಂಬ, ಜೈ ಶ್ರೀ ಶಂಕರ, ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಹಾಗೆ ಆದಷ್ಟು ವೀಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ನಿಜ ಹೇಳ್ಬೇಕಂದ್ರೆ ಯೂಟ್ಯೂಬ್ನ ಕ್ರಿಯೇಟ್ ಮಾಡಿರೋದೇ ನನಗೆ ಸಂಚಾರ ಮಾಡಲಿಕ್ಕೆಲ್ಲ ಯೂಟ್ಯೂಬಿಂದ ಸ್ವಲ್ಪ ದುಡ್ಡು ಬರ್ಬೋದು ಮುಂದಿನ ದಿನದಲ್ಲಿ ಅನ್ನೋಕ್ಕೋಸ್ಕರ ಕ್ರಿಯೇಟ್ ಮಾಡಿದ್ದೆ. ಜಾಸ್ತಿ ವ್ಯೂಸ್ ಆದರೆ ನನಗೆ ಯೂಟ್ಯೂಬಿಂದ ಹಣ ಬರುತ್ತೆ, ಅದರಿಂದ ನನಗೆ ಸಂಚಾರ ಮಾಡಲಿಕ್ಕೆ ಸಹಾಯ ಆಗುತ್ತೆ, ದೇವಸ್ಥಾನದಲ್ಲಿ ಸಹಾಯ ಆಗುತ್ತೆ, ಹಾಗೆ ನನಗೆ ಹಣ್ಣು ನೀರು ಎಳ್ನೀರು ಕುಡಿಲಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಆದಷ್ಟು ಶೇರ್ ಮಾಡಿ, 1 ಮಿಲಿಯನ್ ವ್ಯೂಸ್ ಆಗೋ ಥರ ಮಾಡಿ ಈ ವಿಡಿಯೋನಾದರೂ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತೇನೆ. ನಮಸ್ತೆ Shekhara, ಜಯ ಶ್ರೀ ದುರ್ಗಾಂಬ.